Hi hello, welcome back to my channel. ನಾನಿವತ್ತು ಸಂಡೇ ಬೋಟಿ ಗೊಜ್ಜು, ಕುರಿ ಬೋಟಿ ಗೊಜ್ಜು ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮೊದಲಿಗೆ ಬೋಟಿ ತಗೊಬಂದು ಚೆನ್ನಾಗಿ ಕ್ಲೀನ್ ಮಾಡಿ, ಸುಣ್ಣ ಹಾಕಿ ಬಿಸಿನೀರಲ್ಲೆಲ್ಲ ಕ್ಲೀನ್ ಮಾಡಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ನಾನು ಬೇಯಿಸ್ಕೊಂಡು ಒಂದು ಎರಡು ವಿಸಿಲ್ ಬಿಟ್ಟು ನಾನು ಆಚೆ ಚೆಲ್ತೀನಿ ನೀರನ್ನ. ನೋಡಿ ಯಾವ ಥರ ಐತೆ ಅಂತ. ಒಂದು ಬೋಟಿ ತಗೊಬಂದಿದ್ದೀರಿ ನಾವು, ಮತ್ತೆ ಸ್ವಲ್ಪ ನಾವು ಸ್ವಲ್ಪ ತಗೊಂಡಿದ್ದೀವಿ. ಅದಾದಮೇಲೆ ಇವಾಗ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ. ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಕರಿಬೇವು ಹಾಕಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಟೊಮೊಟೊ ಹಾಕಿ ಫ್ರೈ ಮಾಡ್ಕೊಂಡು ಚೆನ್ನಾಗಿ ಬೆಂದಿರೋಂಥ ಬೋಟಿ ಗೊಜ್ಜು ಬೋಟಿನ ಫ್ರೈ ಮಾಡ್ಕೊತಾ ಇದ್ದೀನಿ ನಾನಿವಾಗ. ನೋಡಿ ಈ ಥರ ಇದೆ. ತುಂಬ ದಿವಸದಿಂದ ಬೋಟಿ ತಿನ್ನಬೇಕು ಅಂತ ಆಸೆ ಆಯ್ತಾಯಿತ್ತು, ಹಂಗಾಗಿ ಇವತ್ತು ಬೋಟಿ ತಗೊಬಂದ್ವಿ. ಅದಾದಮೇಲೆ ಒಂದು ಕೆ ಜಿ ಚಿಕನ್ ತಂದಿದ್ದರು ಸಾಂಬಾರಿಗೆ, ಸಿರಾಜ ಕೋಳಿ. ಈ ಥರ ಫ್ರೈ ಮಾಡ್ತಾಯಿದ್ದೀರಿ. ನಾನು ಮಸಾಲಕ್ಕೆ ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಮಟನ್ ಮಸಾಲ, ಚಿಲ್ಲಿ ಪೌಡರು, ಉಪ್ಪು ಎಲ್ಲ ಇದರಲ್ಲೇ ಒಂದರಲ್ಲೇ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಈ ಥರ ಮಾಡಿದ್ರೆ ಸ್ವಲ್ಪ ಬೇಗನೆ ಆಯ್ತದೆ ಅಂದ್ಬಿಟ್ಟು ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಮಸಾಲೆ ಯಾವುದೇ ರುಬ್ಕೊತಾ ಇಲ್ಲ, ಯಾವುದೇ ರೀತಿ ಮಸಾಲೆ ರುಬ್ಕೊಂಡಿರ ಮಾಡ್ತಾಯಿರುವಂಥ ಬೋಟಿ ಗೊಜ್ಜಿದು ತುಂಬ ಚೆನ್ನಾಗಿ ಬಂತು. ನೋಡ್ತಾ ಇದ್ದೀರಾ, ಕುದೀತಾ ಐತೆ ಇವಾಗ. ಒಂದು ಬೋಟಿ ತಗೊಂಡ್ರೆ ಒಂದು ಮನೆಗೆ ನಾವಿರೋದು ನಾಲ್ಕು ಜನ, ಒಂದು ತ್ರೀ ಟೈಮ್ಸ್ ತಿನ್ಬೋದು, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಆಗೋಷ್ಟು. ಇನ್ನು ಅರ್ಧ ನಮ್ಮ ಅತ್ತೆಯವ್ರಿಗೆ ಕಟ್ ಕಳಿಸಿದ್ರಿ, ಫುಲ್ಲೂ ಅಷ್ಟು ತಿನ್ನಲ್ಲ ಅಂತೇಳಿ. ಅದಾದಮೇಲೆ ಇದು ಕುದಿಯೋವಾಗ ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾವು ಫಸ್ಟೇ ಉಪ್ಪು ಹಾಕ್ಕೊಂಡಿದ್ದೀನಿ. ಗ್ರೇವಿ ಟೈಪ್ ಬರ್ತೈತೆ ಇದು. ಸ್ವಲ್ಪ ಗ್ರೇವಿನೇ ಇರಲಿ ಅಂತ ಮುದ್ದೆಕ ಚಪಾತಿಕ ಕಾಂಬಿನೇಷನ್ ಚೆನ್ನಾಗಿರ್ತೈತೆ. ಬೋಟಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು ಅಂದರೆ ಫಸ್ಟು ಅಂಗಡಿಯಲ್ಲಿ ಬೋಟಿ ತೊಳೆದಿರ್ತಾರೆ, ನಾನು ಆ ವಿಡಿಯೋ ಒಂದು ಹಾಕ್ತೀನಿ, ಬೋಟಿ ಕ್ಲೀನ್ ಮಾಡೋಂಥ ವಿಡಿಯೋ. ನೋಡಿ, ಫೈನಲಿ ಈ ಥರ ಇತ್ತು. ಮುದ್ದೆ, ಚಿಕನ್ ಸಾಂಬಾರು, ಬೋಟಿ ಗೊಜ್ಜು, ರೈಸು ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಬೋಟಿ ಗೊಜ್ಜು ಈಸಿಯಾಗಿ ಒಂದು ಟೆನ್ ಮಿನಿಟ್ಸಲ್ಲಿ ಮಾಡ್ಕೊಳೋಂಥ ವಿಧಾನ ಇದು. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಬಟನ್ ಒತ್ತಿ. ನಾನು ನಿಮ್ಮ ಸಪೋರ್ಟು ತುಂಬಾ ಬೇಕು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Next ವ್ಲಾಗಲ್ಲಿ ಸಿಗೋಣ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ. Take care, bye bye friends. Next ವ್ಲಾಗಲ್ಲಿ ಸಿಗೋಣ.